ಸಿದ್ದರಾಮಯ್ಯನವರೈತಲ್ಲ, ಯಾವುದೇ ಕಾರಣಕ್ಕೂ ಅವತ್ತ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ನಿಮ್ಗೆ ಹೇಳ್ಬೇಕಂದ್ರೆ ಉಗ್ರಪ್ಪನವರ ಉಗ್ರ ರೂಪದ ಮಾತುಗಳಿಗೆ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ಹೆಂಗೆ ಹೇಳಿಕೆ ಕೊಡ್ತಾರ ಅವರು? ಏ ನಾ ಮಾಡಿಲ್ಲಪ್ಪ, ನಾ ಮಾಡಿಲ್ಲಪ್ಪ, ಈಶ್ವರಪ್ಪ ಮಾಡ್ಯಾನ, ಬೊಮ್ಮಾಯಿ ಮಾಡ್ಯಾನ ಅಂತ ಹೇಳ್ತಾರೆ. ಯಾಕ್ರಿ ಹೆಮ್ಮೆಯಿಂದ ಹೇಳ್ಬೇಕಾಗಿತ್ತು ನೀವು? ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಶಾಶ್ವತ ಅಲ್ಲ. ನೀವು ಈ ಸಮುದಾಯಕ್ಕೆ ತುಳಿದಕ್ಕೂ ನೀವು ಹಿಂದುಳಿದ ವರ್ಗದವರು, ದಲಿತರು, ಶೋಷಿತರ ನಾಯಕರು ಅಂತ ಹೇಳ್ತಿರಲ್ಲ, ಶೋಷಿತರ ಕೊಡುಗೆನೆ ಕೇವಲ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟರೆ ಕೊಡುಗೆ ಅಲ್ಲ. ದೇವರಾಜ ಹೆಂಗೆ ಶಾಶ್ವತ ಯೋಜನೆಗಳು ಕೊಟ್ಟಿದ್ದಾರೆ ಅಂಥ ಯೋಜನೆಗಳನ್ನ ಕೊಡ್ರಿ ನೀವು. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, ಯಾಕೆಂದರೆ ಸುಮಾರು ನಾನು ಒಂದು ವರ್ಷ ಮೇಲಾರ ಆಗಿರ್ಬೋದು ಬಹುಶಃ ನಾವು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾರ್ದ. ಯಾಕಂದ್ರೆ ಯಾಕಂದರೆ ವಿಷಯ ಯಾವ ಇದ್ದಿದ್ದಿಲ್ಲ, ಪಕ್ಷದ ಒಂದು ವ್ಯವಸ್ಥೆಯೊಳಗಿದ್ದೀವಿ ನಾವು, ಇದು ಮಾಡಿದ್ದಿಲ್ಲ. ಆದ್ರೆ ನಿನ್ನೆ ಮೊನ್ನೆ ಏನು ವಾಲ್ಮೀಕಿ ಜಯಂತಿ ದಿನದಂದು ಕರ್ನಾಟಕ ರಾಜ್ಯದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ವಾಲ್ಮೀಕಿ ಸಮಾಜದ ರಾಜ್ಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವಿ ಎಸ್ ಉಗ್ರಪ್ಪನವರ ಉಗ್ರ ರೂಪವನ್ನು ನೋಡಿಕ್ಯಾರೆ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾಗಿದೆ. ಕಾರಣ ಎಷ್ಟೇ, ಒಂದು ವೇದಿಕೆ ಮೇಲೆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಯವರಿಗೆ ಒಂದು ಬೆದರಿಕೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ನಾನು ಸನ್ಮಾನ್ಯ ಉಗ್ರಪ್ಪನವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಾನು ಎಸ್ ಟಿ ಮೀಸಲಾತಿಯಲ್ಲಿ ಸುಮಾರು ಐವತ್ತು ಜಾತಿಗಳು ಬರ್ತಾವೆ. ಆದ್ರೆ ಎಲ್ಲ ಯಾ ಇನ್ನುಳಿದಂಥ ಯಾವ ಜಾತಿಯವ್ರು ಯಾವ ನಾಯಕರು ಇವತ್ತಿನವರೆಗೂ ಯಾರು ಕುರುಬರು ಎಸ್ ಟಿ ಬರಬೇಡ್ರಿ, ಗೊಲ್ಲರು ಎಸ್ ಟಿಗೆ ಬರಬೇಡ್ರಿ, ಅಂಬಿಗೇರ್ ಎಸ್ ಟಿಗೆ ಬರಬೇಡ್ರಿ, ಉಪ್ಪಾರ್ ಎಸ್ ಟಿಗೆ ಬರಬೇಡ್ರಿ, ಇನ್ನುಳಿದವ್ರು ಯಾರು ಒಬ್ಬರು ಯಾರೂ ಮಾತನಾಡ್ತಾ ಇಲ್ಲ. ಆದ್ರೆ ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ವಾಲ್ಮೀಕಿ ಸಮಾಜದವ್ರು ಯಾಕೆ ಇದಕ್ಕೆ ವಿರೋಧ ಮಾಡಕತ್ತಾರ ಅನ್ನೋದೊಂದು ನನಗೆ ಭಾಳ ಯಕ್ಷ ಪ್ರಶ್ನೆ ಆಗಿದೆ. ನಾವು ಕೂಡ ಹಿಂದಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದೊಳಗೆ, ಅವತ್ತಿನ ಸಂದರ್ಭದೊಳಗೆ ಎಸ್ ಟಿ ಇದ್ದದ್ದು ಕೇವಲ ಮೂರು ಪರ್ಸೆಂಟೇಜ್ ಮಾತ್ರ. ಆದರೆ ಇವತ್ತು ಪರ್ಸೆಂಟೇಜ್ ಎಷ್ಟಿದೆ? ಏಳು ಪರ್ಸೆಂಟೇಜ್ ಇದೆ. ಮತ್ತು ಏಳು ಪರ್ಸೆಂಟೇಜ್ ನಾವು ಹೇಳಿದ ಅವತ್ತು ನಾವು ಮೂರು ಪರ್ಸೆಂಟೇಜ್ದೊಳಗೆ ನಾವು ಮೀಸಲಾತಿ ಒಳಗೆ ನಾವು ಬರಾಕ್ ಒಪ್ಪಂಗಿಲ್ಲ ಅಂತಲೇ ಹೇಳಿವಿ ನಾವು. ನಾವೆಂದು ಇನ್ನೊಬ್ಬರ ತಾಟಿನಲ್ಲಿರುವಂಥ ಅನ್ನವನ್ನು ಕಸ್ಕೊಂಡು ತಿನ್ನುವಂಥ ಧರ್ಮ ಹಾಲುಮತ ಸಮಾಜ ಅಲ್ಲ ಅಲ್ಲ. ಕುರುಬರು ಇವತ್ತಿನವರೆಗೂ ಇನ್ನೊಬ್ಬರ ತಾಟಿನಲ್ಲಿದ್ದಂಥ ಕಸ್ಕೊಂಡದ್ದು ಇತಿಹಾಸದೊಳಗೆ ಇಲ್ಲ ಇಲ್ಲ. ರಾಜಕಾರಣದೊಳಗೆ ಇವತ್ತು ಅವರು ಅವ್ರೇನು ತಿಳ್ಕೊಂಡಾರ, ನಾವು ತಿನ್ನುವಂಥ ಅನ್ನವನ್ನು, ನಾವು ಪಡೆಯುವಂಥ ಶಿಕ್ಷಣವನ್ನು ಕುರುಬರು ಕಸ್ಕೋತಾರಂತ ಅವ್ರು ತಿಳ್ಕೊಂಡಾರ. ನೋಡ್ರಿ, ಯಾವುದೇ ರೀತಿ ಯಾರ ಅನ್ನವನ್ನು ಯಾರು ಕಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರ ಶಕ್ತಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಫಲವನ್ನು ಪಡೆದೇ ತೀರ್ತಾರ. ಆದ್ರೆ ಇಲ್ಲಿ ಬರೋದೇನಂದ್ರೆ ರಾಜಕೀಯ ಊಟ ವಿಚಾರ ಮಾಡಕತ್ತಾರ ಇಲ್ಲಿ.
ಏನು ವಾಲ್ಮೀಕಿ ಸಮಾಜದಲ್ಲಿರುವಂಥ ಸ್ಥಳ ಸಮುದಾಯಗಳ ಪಾಲನ್ನು ನಾವು ಯಾರೂ ಕಸ್ಕೊಳ್ಳಂಗಿಲ್ಲ. ಆದ್ರೆ ಅವ್ರಿಗೆ ಏನಾಗೈತಂದ್ರೆ ರಾಜಕೀಯ ನಮ್ಮ ಪಾಲು ಕಡಿಮೆ ಆಗತೈತಿ ಅನ್ನುವಂಥ ಒಂದು ವಿಚಾರಧಾರೆ ಇಟ್ಕೊಂಡು ಕ್ಯಾರೆ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ ವಿನಃ ಬೇರೆ ಯಾವುದೇ ರೀತಿಯಿಂದ ವಿರೋಧ ಮಾಡ್ತಾ ಇಲ್ಲ. ನಾನು ಸನ್ಮಾನ್ಯ ಉಗ್ರಪ್ಪನವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಪ್ರತಿಯೊಬ್ಬರು ಕೇವಲ ಬರೀ ಎಸ್ ಟಿ ಅಷ್ಟೇ ಅಲ್ಲ, ಎಸ್ ಸಿ ಇರ್ಬೋದು, ಒ ಬಿ ಸಿ ಇರ್ಬೋದು. ನಾನು ಇವತ್ತು ಒಂದು ಈ ಪತ್ರಿಕಾಗೋಷ್ಠಿ ಮೂಲಕ, ಈ ವೇದಿಕೆ ಮೂಲಕ ನಾನು ಈ ರಾಜ್ಯದಲ್ಲಿ ಯಾರ್ಯಾರು ಮೀಸಲಾತಿಗೆ ಅನುಗುಣವಾಗಿ ಲಾಭ ಪಡೆದಿರಿ, ನಿಮಗೆ ನಾನು ವಿನಂತಿ ಮಾಡಕತ್ತೀನಿ, ನೀವು ನಿಮ್ಮ ನಿಮ್ಮ ಮೀಸಲಾತಿಯನ್ನು ಬಿಟ್ಟು ನೀವು ಜನರದಲ್ಲಿ ನಿಂತು ರಾಜಕಾರಣ ಮಾಡ್ರಿ. ನೀವು ಎಲ್ಲಿವರೆಗೂ ಮಾಡಾರ? ನೀವು ಇವತ್ತಿನವರೆಗೂ ಏನು ಇವತ್ತೇನ ರಾಜಕೀಯ ಲಾಭ ಪಡೆದಿದಾರ, ಮುಂದೆ ಅವ್ರ ಮಕ್ಕಳನ್ನಾದ್ರೂ ಅವ್ರ ಸ್ಥಾನಕ್ಕೆ ಬರಕತ್ತಾರ. ನೀವು ನಿಮ್ಮ ನಿಮ್ಮ ಸಮುದಾಯದ ಬೇರೆಯವ್ರಿಗೆ ಎಲ್ಲಿ ಅವಕಾಶ ಮಾಡಿಕೊಟ್ರಿ ನೀವು? ಯಾರೊಬ್ಬರು ನಾಯಕರಿಲ್ಲ. ಹಿಂದಕ್ಕೆ ಇದ್ರ ಸಲುವಾಗಿನ ಸನ್ಮಾನ್ಯ ದೇವೇಗೌಡರು ಕೆನೆ ಪದರು ಮೀಸಲಾತಿ ತರಬೇಕಂತೇಳಿ ಒಂದು ಆಗ್ರಹ ಮಾಡಿದ್ರು. ಅವತ್ತಿನ ಸಂದರ್ಭದೊಳಗೆ ವಿರೋಧ ಪ್ರಬಲವಾಗಿ ವಿರೋಧ ಮಾಡಿದಂಥವ್ರು ಯಾರಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು, ಏನು ಯಾರ್ಯಾರು ಇವತ್ತು ರಿಸರ್ವ್ ಮೀಸಲಾತಿಯಲ್ಲಿ ಏನು ರಾಜಕಾರಣ ಮಾಡ್ತಾರೆ ಇವರೆಲ್ಲರೂ ವಿರೋಧ ಮಾಡ್ಕೋತ ಬಂದರು. ಕ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ನಂತರ ಯಾರು ಬಂದರು? ಪ್ರಿಯಾಂಕ್ ಖರ್ಗೆ ಅವರೇ ಬಂದರು. ಮತ್ತು ಈಗ ಇಲ್ಲಿ ನಮ್ಮ ಜಿಲ್ಲೆಯೊಳಗೆ ತಗೋರಿ ನೀವು ಎಲ್ಲ, ಬರೇ ಕೇವಲ ನಾನು ಒಂದೇ ಪಕ್ಷವನ್ನು ತೊಗೊಂಡು ಮಾತಾಡಕತ್ತಿಲ್ಲ, ನಾನು ನಾನು ಎಲ್ಲ ಪಕ್ಷದವ್ರಿಗೂ ನಾನು ಮಾತಾಡಕತ್ತೀನಿ. ನಾನು ನಿಮ್ಮ ನಿಮ್ಮ ಮೀಸಲಾತಿಯನ್ನು ನಿಮ್ಮ ಸಮುದಾಯದವ್ರಿಗೆ ಬಿಟ್ಟುಕೊಡ್ರಿ, ನೀವು ನಿಮ್ಮ ಸಮುದಾಯದ ಬಿಟ್ಟುಕೊಡ್ರಿ ನೀವು. ಹೆಂಗೆ ಮಾನ್ಯ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎಚ್ ವಿಶ್ವನಾಥ್ ಸಾಹೇಬ್ರು ಹೇಳಿದಾರೆ, ನಾನು ಇನ್ನು ನನ್ನ ಕುಟುಂಬ ಯಾವುದೇ ಥರನಾಗಿ ಟು ಎನಲ್ಲಿ ಯಾವುದೇ ಸೌಲಭ್ಯ ಪಡೆದಿಲ್ಲ ಅಂತ ಹೇಳಿದಾರೆ. ಹಿಂಗೆ ನೀವು ಕರ್ನಾಟಕದಲ್ಲಿ ಇರುವಂಥ ಎಲ್ಲ ರಾಜಕಾರಣಿಗಳು ಹೇಳ್ರಿ ನೋಡೋಣ, ನೀವು ಎಲ್ಲಿವರೆಗೂ ನಿಮ್ಮ ಸ್ಥಾನವನ್ನು ಬಿಟ್ಟುಕೊಳ್ಳೋದಿಲ್ಲ ಅಲ್ಲಿವರೆಗೂ ನಿಮ್ಮ ಸಮುದಾಯ ಉದ್ಧಾರ ಆಗೋದಿಲ್ಲ. ಈಗ ನೀವು ಉದ್ಧಾರ ಆಗೋ ಸಲುವಾಗಿ ನೀವು ಬೇರೆಯವ್ರಿಗೆ ವಿರೋಧ ಮಾಡಕತ್ತೀರಿ. ನೀವು ನಾವು ಯಾವುದೇ ರೀತಿ ಹಳ್ಳಿಯಲ್ಲಿರುವಂಥ ವಾಲ್ಮೀಕಿ ಸಮುದಾಯದ ಸಹೋದರಿಗೂ ವಿರೋಧ ಮಾಡಂಗಿಲ್ಲ. ನಾವು ಕೇರಿಯಲ್ಲಿರುವಂಥ ದಲಿತ ಸಮುದಾಯವರಿಗೂ ಕೂಡ ಪಾಲೋಗಲಿ. ಎಷ್ಟು ಜನ ರಾಜಕಾರಣಿಗಳು ಇವರು ಕೇರಿ ಒಳಗೆ ಮನೆ ಕಟ್ಟಿದಾರ? ಇವತ್ತಿನವರೆಗೂ ನಮ್ಮ ಗ್ರಾಮದೊಳಗೆ ಹೋದ್ರೆ ಹೈಸ್ಕೂಲ್ ಮೆಟ್ಲತ್ತಿಲ್ಲ ಎಷ್ಟೋ ಜನ. ಇವರು ಇವ್ರ ಮಕ್ಕಳನ್ನ ಇದು ಮಾಡಕತ್ತಾರ, ರಾಜಕಾರಣ ಇರ್ಬೋದು, ಇನ್ನೊಂದು ಇರ್ಬೋದು. ಬೇರೆದವ್ರಿಗೆ ಕೊಡ್ರಿ, ನಿಮ್ಮ ಸ್ಥಾನವನ್ನು ಬಿಟ್ಟುಕೊರೆ. ಉಗ್ರಪ್ಪನವ್ರು ಏನು ಮಾತನಾಡಿದಾರಲ್ಲ, ಭಾಳ ಖಂಡನೀಯವಾದಂಥ ಮಾತನಾಡಿದಾರೆ. ಯಾಕಂದ್ರೆ ಅವ್ರ ಅಂತ ಒಂದು ಮಹರ್ಷಿ ವಾಲ್ಮೀಕಿ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತಾಡುವಂಥ ಒಂದು ವೇದಿಕೆ ಅಲ್ಲ ಅದು.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬೆದರಿಕೆ ಹಾಕುವಂಥ ವ್ಯವಸ್ಥೆ ಮಾಡಿದಾರೆ. ಈ ಸಿದ್ದರಾಮಯ್ಯನವ್ರು ಹೇಳ್ತಾರ ಅವತ್ತ, ಈ ಎಸ್ ಟಿಗೆ ಕುರುಬರನ್ನು ಸೇರಿಸಿದ್ದು ನಾನಲ್ಲಪ್ಪ ಉಗ್ರಪ್ಪ, ಬಸವರಾಜ ಬೊಮ್ಮಾಯರು, ಮಿಸ್ಟರ್ ಈಶ್ವರಪ್ಪನವ್ರು ಅಂತ ಹೇಳ್ತಾರೆ. ಮಿಸ್ಟರ್ ಸಿದ್ದರಾಮಯ್ಯನವ್ರಿಗೆ ನಾನು ಒಂದು ಮಾತು ಹೇಳ್ತಾ ಇದ್ದೆ ನಾನು, ನೀವು ಈ ಸಮುದಾಯದ ಲಾಭವನ್ನು ಪಡೆದಿರಿ. ನೀವು ಈಶ್ವರಪ್ಪನವರು ಕುರುಬ ಜಾತಿಯಿಂದ ಲಾಭ ಪಡೆದಿಲ್ಲ ರಾಜಕೀಯವಾಗಿ. ಅವರ ಕ್ಷೇತ್ರದಲ್ಲಿ ಕೇವಲ ಇರುವುದು ಏಳರಿಂದ ಎಂಟು ಸಾವಿರ ಮಾತ್ರ ಕುರುಬ ಮತದಾರರಿದ್ದಾರೆ. ನೀವೇನು ನೀವು ನಿಜವಾಗಲೂ ಕುರುಬರ ಲಾಭ ಪಡೆದ ಕ್ಯಾರೆ ರಾಜಕಾರಣ ಮಾಡಿದವರು ನೀವು. ಕುರುಬರು ಹೆಚ್ಚಾಗಿರುವಂಥ ಬದಾಮಿ ಮತಕ್ಷೇತ್ರಕ್ಕೆ ಬಂದು ಕುರುಬರ ಲಾಭ ಪಡೆದು ಎಮ್ ಎಲ್ ಎ ಆದವರು ನೀವು. ಆದ್ರೆ ಕುರುಬರ ಸಮಾಜದಿಂದ ಯಾವುದೇ ಲಾಭ ಪಡೆಯಲಾರಂಥ ಸನ್ಮಾನ್ಯ ಈಶ್ವರಪ್ಪನವರು ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಿ ಹೋರಾಟ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡಿದಂಥ ಶ್ರೇಯಸ್ ಯಾರಿಗೆ ತ ಸಲ್ತದ ಅಂದ್ರೆ ಅದು ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬ್ರಿಗೆ. ನೀವಿನ್ನೂ ಕೆ ಎಸ್ ಈಶ್ವರಪ್ಪನವ್ರ ಬಗ್ಗೆ ಹೆಮ್ಮೆ ಪಡಬೇಕಾಗಿತ್ತು. ನೀವು ಮಿಸ್ಟರ್ ಅನ್ನೋ ಪದ ಬಳಸ್ತಾ ಇದ್ರಿ ನೀವು. ನಿಮ್ಮ ಸೊಕ್ಕು ದರ್ಪ ಏನತ್ತಲ್ಲ ನಡಿ ಮಾಡಬಾರ್ದು ಇಂಥದ್ರಲ್ಲಿ. ನಿಮ್ಮ ಕೈಯಲ್ಲಿ ಆಗಲಾರ್ದಂತನ ಸನ್ಮಾನ್ಯ ಈಶ್ವರಪ್ಪ ಸಾಹೇಬರು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಮಾಡಿದಾರ. ಮತ್ತೊಳ್ಳೆ ಅಲ್ಲಿ ಅವತ್ತು ಸಮರ್ಥನೆ ಕೊಡ್ತೀರಿ ನೀವು ವಾಲ್ಮೀಕಿ ಸಮಾಜದ ಮುಖಂಡರಿಗೆ, ನೀವು ನಾ ಮಾಡಿಲ್ಲಪ್ಪ ನಾ ಮಾಡಿಲ್ಲಪ್ಪ ಅಂತೇಳಿ. ಯಾಕ್ರಿ ಹೆಮ್ಮೆಯಿಂದ ಹೇಳ್ಬೇಕಾಗಿತ್ತು ನೀವು. ಸಂವಿಧಾನ ಯಾವುದೇ ರೀತಿ ಒಂದು ಧರ್ಮಕ್ಕೆ ಒಂದು ಜಾತಿಗೆ ಸೀಮಿತವಾದಂತಲ್ಲ. ಸಂವಿಧಾನ ಎಲ್ಲರಿಗೂ ಎಲ್ಲರಿಗೂ ಕೇಳುವಂಥ ಹಕ್ಕದ. ಅದನ್ನು ತೀರ್ಮಾನ ಮಾಡೋದು ಸಂಸತ್ತು. ಯಾರು ಬೇಕಾದ್ರೆ ಕೇಳ್ಬೋದು. ಕೇಳಿದ ಮಾತ್ರಕ್ಕೆ ಎಲ್ಲರಿಗೂ ಕೊಡ್ತಾರಂತಲ್ಲ. ಈಗ ನಾವು ಸುಮಾರು ಕನಿಷ್ಠ ಅಂದ್ರೆ ಒಂದು ನಲ್ವತ್ತು ಐವತ್ತು ವರ್ಷದಿಂದ ಹೋರಾಟ ಇದೆ ಇದು ಎಸ್ ಟಿ ಮೀಸಲಾತಿ ಇದೆ. ಅವತ್ತಿನ ಸಂದರ್ಭದೊಳಗೆ ಮಾನ್ಯ ಸಿದ್ದರಾಮಯ್ಯನವರು ತಪ್ಪು ಮಾತಾಡಿದಾರೆ ಅಲ್ಲಿ. ಉಗ್ರಪ್ಪನವರು ವಾಲ್ಮೀಕಿ ಸಮುದಾಯವನ್ನು ಎಸ್ ಟಿ ಸೇರಿಸ ಉಗ್ರಪ್ಪನವ್ರ ಕೊಡುಗೆ ಅಲ್ಲ ಅದು. ದೇವರಾಜ ಅರಸರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಎಲ್ ಜಿ ಅವನೂರವ್ರು, ಲಕ್ಷ್ಮಣ ಅವನೂರ ಆಯೋರ ಆಯೋಗ ಅಂತ ಏನಿದೆಯಲ್ಲ, ಲಕ್ಷ್ಮಣ ಆಯವನೂರ ಅವರಿಂದ ಅವ್ರ ಪುಣ್ಯದಿಂದ ವಾಲ್ಮೀಕಿ ಸಮಾಜ ಎಷ್ಟಿಗೆ ಸೇರೈತೆ. ಹತ್ತೊಂಬತ್ತು ನೂರ ತೊಂಬತ್ತೊಂದಕ್ಕಿಂತ ಪೂರ್ವದಲ್ಲಿನೂ ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿದೆ. ಅವತ್ತಿನ ಸಂದರ್ಭದೊಳಗೆ ನಮ್ದು ಆಗಬೇಕಾಗಿತ್ತು. ಅವತ್ತು ವಿರೋಧ ಮಾಡಿದವರು ನಮ್ಮ ನಾಯಕರೇ. ಜೆ ಎಚ್ ಪಾಟೀಲ್ರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಇದೇ ಬಾಗಲಕೋಟೆ ಶಾಸಕರಾಗಿರ್ತಕ್ಕಂಥ ಎಚ್ ವೈ ಮೇಟಿ ಅವರು, ಹಾವೇರಿ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರು, ಕೆ ಮುಕುಡಪ್ಪನವರು, ಇವರೆಲ್ಲರೂ ಕುಡ್ಕೊಂಡು ಜೆ ಎಚ್ ಪಾಟೀಲ್ರ ಹತ್ರ ಹೋದ್ರೆ ಅವತ್ತು ಆ ಸಭೆಯೊಳಗೆ ಅವತ್ತಿನ ನಿಯೋಗದೊಳಗೆ ಇದು ಬಾಗಲಕೋಟೆ ಶಾಸಕರ ಅಂತ ಮೇಟಿಯವರು ಇದ್ದಾರೆ. ಅವತ್ತು ಜೆ ಎಚ್ ಪಾಟೀಲ್ರು ಏನು ಹೇಳಿದ್ರ ಅಂತ ನಿಮ್ಗೆ ಹೇಳ್ತೇನೆ. ಮೊದಲ ನಿಮ್ಮ ಸಿದ್ದರಾಮಯ್ಯ ಒಪ್ಪಿಸ್ಕೊಂಬರ್ರಿ ಅಂತ ಹೇಳಿದ್ರಂತ. ಕೇಂದ್ರಕ್ಕೆ ಕಳ್ಸಾಕ ನಿಮ್ಮ ಮೊದಲ ನಿಮ್ಮ ಸಿದ್ದರಾಮಯ್ಯನವ್ರನ್ನ ಒಪ್ಪಿಸ್ಕೊಂಬರ್ರಿ, ಸಿದ್ದರಾಮಯ್ಯ ಅಂದಿಲ್ಲ, ನಿಮ್ಮ ಸಿದ್ದರಾಮಯ್ಯ ಒಪ್ಪಿಸ್ಕೊಂಬರ್ರಿ, ನಾ ಕಳಿಸ್ತೇನೆ ಅಂತ ಹೇಳಿದ್ರಂತ. ಅವತ್ತು ಅದಕ್ಕೆ ವಿರೋಧ ಮಾಡಿದವರು ಬೇರೆ ಯಾರೂ ಅಲ್ಲ, ಇದೇ ಸಿದ್ದರಾಮಯ್ಯನವರ.
ಆದ್ರೆ ನಾನು ಈಗ ಸಿದ್ದರಾಮಯ್ಯನವರಲ್ಲಿ ವಿನಂತಿ ಮಾಡೋದೇನಂದ್ರೆ, ನೀವು ಕೇಂದ್ರಕ್ಕೆ ಕಳಿಸೋದು ಅವಶ್ಯಕತೆ ಇಲ್ಲ, ಈಗಾಗಲೇ ಕೇಂದ್ರಕ್ಕೆ ಹೋಗಿದೆ. ಆದ್ರೆ ಕುಲಶಾಸ್ತ್ರೀಯ ಅಧ್ಯಯನದ ಬಗ್ಗೆ ಮಾತ್ರ ನೀವು ಮಾಹಿತಿ ಕೊಡಬೇಕಷ್ಟೇ. ಈಗ ಈಗಾಗಲೇ ಕುರುಬ ಸಮಾಜ ಎಷ್ಟಿಗೆ ಸೇರಿಸ್ಬೇಕಂತೇಳಿ ಕೇಂದ್ರಕ್ಕೆ ಶಿಫಾರಸು ಆಗ್ಬಿಟ್ಟಿದೆ. ಈಗ ಬಿ ಜೆ ಪಿ ಸರ್ಕಾರನ ಶಿಫಾರಸು ಮಾಡಿದೆ. ಆದ್ರೆ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಕೊಡಬೇಕಾದಂಥ ಮಾಹಿತಿ ಏನಂದ್ರೆ ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ, ಕುರುಬರ ಹಾವಭಾವಗಳ ಬಗ್ಗೆ, ಕುರುಬರ ಕುಲಕಸಬದ ಬಗ್ಗೆ, ಕುರುಬರ ಇರುವಿಕೆಗಳ ಬಗ್ಗೆ, ಇದ್ರ ಬಗ್ಗೆ ಮಾಹಿತಿ ಕಳಿಸ್ಬೇಕು. ನನಗೆ ಮೊನ್ನೆ ಒಂದು ಅವತ್ತಿನ ವೇದಿಕೆಯಲ್ಲಿ ನೋಡಿದ್ರೆ ಕುಲಶಾಸ್ತ್ರೀಯ ಅಧ್ಯಯನದ ಪ್ರಮುಖರು ಕೂಡ ಅವತ್ತು ವೇದಿಕೆ ಮೇಲೆ ಇದ್ರು. ಅವತ್ತು ನಾವು ಅಬ್ಸರ್ವ್ ಮಾಡಿದೆ ನಾನು. ಸಿದ್ದರಾಮಯ್ಯನವರು ಒಂದು ಮಾತನಾಡುವಂಥ ಸಂದರ್ಭದಲ್ಲಿ ಒಬ್ಬ ವೇದಿಕೆ ಮೇಲೆ ಎದ್ದು ನಿಂದಿರ್ತಾನೆ ನೋಡ್ರಿ, ಅವರು ಪ್ರಮುಖರವ್ರು. ಇವತ್ತು ನಾನು ವಿಚಾರ ಮಾಡಿದ್ರೆ ಸಿದ್ದರಾಮಯ್ಯನವರು ಕುರುಬರ ಪರವಾಗಿ ಪಾಸಿಟಿವ್ ಕಳಿಸ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಉಳಿದಿಲ್ಲ ನನಗೆ. ಅವತ್ತು ಹೇಳ್ತಾರೆ, ನಿಮ್ಗೆ ಯಾಕೆ ಮೋಸ ಮಾಡಲ್ಲ ಅಂತ ಕೇಳ್ತಾ ಇದ್ದಾರೆ. ಕುರುಬ ಸಮಾಜಕ್ಕೆ ನೀವು ಕೇವಲ ನಾವು ಕುರುಬರ ದಟ್ಟ ಬೇಡಿಕೆ ಇಟ್ಟಿಲ್ಲ, ಉಪ್ಪಾರದು ಹೇಳಿ ನಾವು, ಉಪ್ಪಾರು, ಗೊಲ್ಲರು, ಅಂಬಿಗರ ಸಮಾಜ ಇವರು ಕೂಡ ಸೇರಲಿಲ್ಲ. ರಾಜಕೀಯವಾಗಿ ಯಾರ್ಯಾರಿಗೆ ಇಲ್ಲಿವರೆಗೂ ಸೌಲಭ್ಯಗಳು ಹಕ್ಕುಗಳನ್ನು ಸಿಕ್ಕಿಲ್ಲ ಅವರೆಲ್ಲರಿಗೂ ಸಿಗಲ್ಲ ನೀವು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೈತಲ್ಲ ಯಾವುದೇ ಕಾರಣಕ್ಕೂ ಅವತ್ತ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ನಿಮ್ಗೆ ಹೇಳ್ಬೇಕಂದ್ರೆ ಉಗ್ರಪ್ಪನವರ ಉಗ್ರ ರೂಪದ ಮಾತುಗಳಿಗೆ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ಹೆಂಗೆ ಹೇಳಿಕೆ ಕೊಡ್ತಾರ ಅವರು, ಏ ನಾ ಮಾಡಿಲ್ಲಪ್ಪ ನಾ ಮಾಡಿಲ್ಲಪ್ಪ, ಈಶ್ವರಪ್ಪ ಮಾಡ್ಯಾನ ಬೊಮ್ಮಾಯಿ ಮಾಡ್ಯಾನ ಅಂತ ಹೇಳ್ತಾರೆ. ಯಾಕ್ರಿ ಹೆಮ್ಮೆಯಿಂದ ಹೇಳ್ಬೇಕಾಗಿತ್ತು ನೀವು. ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಶಾಶ್ವತ ಅಲ್ಲ. ನೀವು ಈ ಸಮುದಾಯಕ್ಕೆ ತುಳಿದಕ್ಕೂ ನೀವು ಹಿಂದುಳಿದ ವರ್ಗದವರು, ದಲಿತರು, ಶೋಷಿತರ ನಾಯಕರಂತ ಹೇಳ್ತಿರಲ್ಲ, ಶೋಷಿತರ ಕೊಡುಗೆನೆ ಕೇವಲ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟರೆ ಕೊಡುಗೆ ಅಲ್ಲ. ದೇವರಾಜ ಹೆಂಗೆ ಶಾಶ್ವತ ಯೋಜನೆಗಳು ಕೊಟ್ಟಿದ್ದಾರೆ ಅಂಥ ಯೋಜನೆಗಳನ್ನ ಕೊಡ್ರಿ ನೀವು. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನು ದರಿದ್ರ ಮಾಡಿದ್ರಿ ನೀವು. ಶಾಶ್ವತ ಏನು ಮಾಡತ್ತೀರಿ ನೀವು? ಶೋಷಿತರ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆ ಒಳಗೆ ಕಲಿಬೇಕು, ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆ ಒಳಗೆ ಕಲಿಬೇಕು. ಕರ ಸರ್ಕಾರಿ ಶಾಲೆಗಳು ಉದ್ಧಾರ ಮಾಡ್ರಿ ನೀವು. ಅವಾಗ ನಿಜವಾಗಲೂ ಶೋಷಿತರ ನಾಯಕರಾಗ್ತೀರಿ ನೀವು. ಅವತ್ತು ದೇವರಾಜ ಅರಸರು ಯಾವ ರೀತಿ ಹಿಂದುಳಿದ ವರ್ಗ ಬಿ ಸಿ ಎಂ ಹಾಸ್ಟೆಲ್ಗಳನ್ನು ತೆಗೆದ್ರೆ ಅಂಥ ಯೋಜನೆಗಳನ್ನ ತೆಗೀರಿ ನೀವು. ಮತ್ತು ನೀವು ನಾ ಎರಡನೇ ದೇವರಾಜ ಅರಸು, ದೇವರಾಜ ಅರಸರು ಆಗಕ್ಕೆ ಸಾಧ್ಯನೇ ಇಲ್ಲ. ಹಿಂದಕ್ಕೂ ಹೇಳೀನಿ, ಹಿಂದೂ ಹೇಳ್ತೇನೆ ನಾನು. ದೇವರಾಜ ಅರಸರು ತಾವು ಅಧಿಕಾರದಂತ ಇದ್ದಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬದವ್ರು ಯಾರೂ ಜನಪ್ರತಿನಿಧಿ ಆಗಿದ್ದಿಲ್ಲ. ನೀವು ಸಮಾಜವಾದಿ ಅಂತ ಹೇಳಕತ್ತೀರಿ ನೀವು. ನಿಮ್ಮ ಸಮಾಜವಾದ ಎಲ್ಲಿದೆ? ಮಗನ ಎಮ್ ಎಲ್ ಎ ಮಾಡ್ತೀರಿ, ಒಳ್ಳೆ ಮತ್ತೆ ಮಗನ ಥರ ಪ್ರಯತ್ನ ಮಾಡಕತ್ತೀರಿ ನೀವು, ಮೊಮ್ಮಗನ.
ನೀವು ಯಾವುದೇ ರೀತಿ ಕುರುಬ ಸಮಾಜ ಆಯಿತು. ನಾ ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಮಾಡಕತ್ತೆ ನಾನು. ಯಾಕೆ ಉತ್ತರ ಕರ್ನಾಟಕದೊಳಗೆ ಕೊಪ್ಪಳದಿಂದ ರಾಘವೇಂದ್ರ ಹಿಟ್ನಾಳ್ ಅವ್ರ ಎಮ್ ಎಲ್ ಇದ್ದಾರೆ, ಬಾದಾಮಿಂದ ಬಿ ಬಿ ಭೀಮಸೇನ್ ಚಿಮ್ಮನಕಟ್ಟಿ ಅವ್ರು ಎಮ್ ಎಮ್ ಎಲ್ ಇದ್ದಾರೆ, ಬಾಗಲಕೋಟೆಯಲ್ಲಿ H M A T M L. ಯಾಕೆ ಉತ್ತರ ಕರ್ನಾಟಕ ಯಾಕೆ ಸಚಿವ ಸ್ಥಾನ ಕೊಡಬಾರ್ದು ನೀವು? ಬೈರತಿ ಬಸವರಾಜ್ ಅವರೊಬ್ಬರ ಮುಖ್ಯಮಂತ್ರಿ, ನೀವೊಬ್ಬರು ಮುಖ್ಯಮಂತ್ರಿ ಒಬ್ಬರ ಸಚಿವರಿದ್ರೆ ಮುಗಿದೋತಾ? ಉತ್ತರ ಕರ್ನಾಟಕದಲ್ಲಿ ಇವತ್ತು ಯಾರಾದರೂ ಇವತ್ತು ಸಿದ್ದರಾಮಯ್ಯನವರು ಇರ್ಬೋದು, ಈಶ್ವರಪ್ಪನವರು ಇರ್ಬೋದು, ಮತ್ತೊಬ್ಬ ನಾಯಕರು ಇರ್ಬೋದು, ಯಾರಾದರೂ ನಾಯಕರಾಗಿದ್ದಾರೆ ಅಂದ್ರೆ ಅದು ಉತ್ತರ ಕರ್ನಾಟಕದಿಂದ ಮಾತ್ರ. ಆದ್ರೆ ನೀವು ಉತ್ತರ ಕರ್ನಾಟಕಕ್ಕೆ ಏನು ಕೊಟ್ರೆ ನೀವು ಕೊಡುಗೆ ಕೊಡ್ರಲ್ಲ ಈ ಕಡೆ ಉತ್ತರ ಕರ್ನಾಟಕಕ್ಕೆ. ಭೀಮಸೇನ್ ಚಿಮ್ಮನ ಕಟ್ಟಿದ್ದಾರೆ, ಚಿಮ್ಮನ ಮೇಟಿ ಅವ್ರು ಇದ್ದಾರೆ, ರಾಘವೇಂದ್ರ ಹಿಟ್ನಾಳ್ ಅವ್ರು ಇದ್ದಾರೆ, ಯಾರನ್ನಾದ್ರೂ ಮಾಡಲ್ಲ ಸಚಿವರನ್ನಾಗಿ. ನೀವು ಯಾಕೆ ಆ ಭಾಗದಾಗ ನೀವು ಅದಿರಲ್ಲ ಅಲ್ಲಿ ಬೆಂಗಳೂರೊಳಗೆ, ಈ ಭಾಗದವ್ರಿಗೆ ಒಂದು ಅಧಿಕಾರ ಕೊಡ್ರಲ್ಲ ನೀವು. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ನಾನು ಈ ವೇದಿಕೆ ಮೂಲಕ ನಾನು ವಿನಂತಿ ಮಾಡಕತ್ತೇನೆ, ತಾವೇನಾದರೂ ಕುಲಶಾಸ್ತ್ರೀಯ ಅಧ್ಯಯನವನ್ನು ಕೇಂದ್ರಕ್ಕೆ ಒಳ್ಳೆ ರೀತಿ ಕುರುಬರ ಪರವಾಗಿ ಅನುಕೂಲ ಆಗುವಂಥದ್ದು ಯಥಾಸ್ಥಿತಿಯಲ್ಲಿ ಏನೈತೆ ನಾವು ಇರ್ಲಾರ್ದ ಕಳ್ಸಕ್ಕೆ ಹೋಗ್ಬೇಡ್ರಿ. ನೀವು ಯಾವ ರೀತಿ ಇದೆ ಒಳ್ಳೆ ರೀತಿ ವಾ ಒಂದು ಕೇಂದ್ರಕ್ಕೆ ನೀವು ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ ಮಾಹಿತಿ ಕಳಿಸಿದ್ರಿ ಅಂದ್ರೆ ನೀವೇನಾದರೂ ಮುಖ್ಯಮಂತ್ರಿ ಇರುವಂಥ ಸಂದರ್ಭದೊಳಗೆ ಕುರುಬ ಸಮಾಜಕ್ಕೆ ಏನಾದರೂ ಎಷ್ಟೇ ಆಯ್ತಂದ್ರೆ ನಿಮಗೆ ಅತ್ತು ಬಸವರಾಜ ಬೊಮ್ಮಾಯಿ ಅವರಿಗೆ ಹಾಗೂ ಸನ್ಮಾನ್ಯ ಈಶ್ವರಪ್ಪನವರಿಗೆ ತುಲಾಭಾರ ಕಾರ್ಯಕ್ರಮನ ಮಾಡ್ತೀವಿ ನಾವು. ಇವತ್ತು ನಾನು ಒಂದು ಕರೆ ಕೊಡಕತ್ತೆ, ನಾನು ನಿಮಗೆ ಬಾಗಲಕೋಟೆ ಕರೆಸ್ಕ್ಯಾರ ನಿಮ್ಮ ವಿರೋಧಿ ವಿರೋಧಿ ಇದ್ದರೂ ಕೂಡ ನಾನು ತುಲಾಭಾರ ಕಾರ್ಯಕ್ರಮ ಮಾಡ್ತೇನೆ ನಿಮ್ಮನ್ನು ಕರೆಸ್ಕ್ಯಾರ ಮೂರು ನಾಯಕರಿಗೆ. ಕುರುಬ ಸಮಾಜದ ವತಿಯಿಂದ ನೀವು ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ ಕೇಂದ್ರಕ್ಕೆ ಒಳ್ಳೆ ರೀತಿ ಕಳಿಸ್ಕೊಡ್ರಿ. ನೀವು ಮುಖ್ಯಮಂತ್ರಿ ಸ್ಥಾನದೊಳಗೆ ಇರೋದ್ರೊಳಗೆ ಕುರುಬ ಸಮಾಜ ಏನಾದರೂ ಪರಿಶಿಷ್ಟ ಪಂಗಡ ಮೀಸಲಾತಿ ಒಳಗೆ ಸೇರ್ಪಡೆ ಆದ್ರೆ ನಿಮ್ಮನ್ನು ಬಾಗಲಕೋಟೆ ಕಲಿ ಕರೆಸಿ ನಿಮ್ಮ ಮೂರು ನಾಯಕ ತುಲಾಭಾರ ಕಾರ್ಯಕ್ರಮನ ಮಾಡ್ತೇನೆ ನಿಮ್ಗೆ ತುಲಾಭಾರ ಕಾರ್ಯಕ್ರಮ. ಅದಕ್ಕೆ ನೀವು ಇಲ್ಲಿವರೆಗೂ ಏನು ನಿಮ್ಮ ಸಮಾಜಕ್ಕೆ ನೀವೇನು ಕೊಟ್ಟರೆ ಬಿಟ್ಟರು ಅದು ಗುರುತಿಲ್ಲ. ಆದ್ರೆ ಇನ್ನು ಮ್ಯಾಗ ನೀವು ಇದನ್ನೊಂದು ಕೆಲಸ ಮಾಡಿರಿ, ನೀವು ಸಮಾಜಕ್ಕೆ ಶೋಷಿತ ವರ್ಗಗಳಿಗೆ ನಾಯಕರಾಗುವಂಥ ಒಂದು ವ್ಯವಸ್ಥೆ ಆಗ್ರಂತೇಳಿ ನಾ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಾ ಸರ ನಾವಾದರೂ ಅದನ್ನ ಹೇಳಿದ್ರು ನಾವು ಯಡಿಯೂರಪ್ಪನವ್ರು ಐತಲ್ಲ, ನೀವು ಯಡಿಯೂರಪ್ಪಗೊಂದು ಈಶ್ವರಪ್ಪನವ್ರಿಗೊಂದು ಯಾಕೆ ಮಾಡಕತ್ತೀರಿ ನೀವು? ಯಡಿಯೂರಪ್ಪನವ್ರ ಕುಟುಂಬದವ್ರಿಗೆ ಎಷ್ಟು ಮಂದಿ ಅದಾರ ಜನಪ್ರತಿನಿಧಿಗಳ್ರಿ?
ಅಲ್ಲಿ ಎಲ್ಲರೂ ದೊಡ್ಡ ಅಂದ್ರೆ ಅವ್ರ ಬಗ್ಗೆ ಅದಕ್ಕೆ ಮಾತಾಡಕ್
ನಾವು ಎಲ್ಲರಿಗೂ ಹೇಳಕತ್ತೀವಿ, ನಾವು ನಾವು ಎಲ್ಲರಿಗೂ ಏನು ಹೇಳಕತ್ತೀವಿ ನಾವು ಈ ಕೆನೆ ಪದ್ರ ಮೀಸಲಾತಿ ಬರ್ಬೇಕ್ರಿ ರಾಜಕಾರಣದಾಗ.
ಅದು ಬಿಡ್ರಿ, ನೀವು ಮಾತಾಡೋ ಮುಂದ ಅವ್ರ ಹೆಸರು ಹೇಳ್ಬೇಕು. ಬರೇ ಇವ್ರದ್ದು ಅಷ್ಟೇ, ಕಾಂಗ್ರೆಸ್ನವ್ರು ಅಷ್ಟೇ ಯಾಕೆ?
ಯಾರ ನಾವು ನಾ ಎಲ್ಲ ನಾಯಕರದ್ದು ಹೇಳಕತ್ತೀನಲ್ರಿ ನಾನು.
ಇಲ್ಲ, ಈಗ ಅದ ಹೇಳಿ.
ಏ ಇಲ್ಲ ಇಲ್ಲ ಅವಾಗ ಹೇಳಿ ಸರ್, ಎಲ್ಲ ಪಕ್ಷದ ನಾಯಕರಂತ ಹೇಳೀನಿ ಸರ್ ನಾನು.
ಅದ ಈಶ್ವರಪ್ಪ ಅವರು ಒಂದು ಈ ಭಾಗದ.
ಒಬ್ಬ ಕುರುಬ ನಾಯಕ ಕೊಡ್ಸಂಗಿಲ್ಲ ಅವರು ಏನು ನೋಡಿ ಹೇಳಿ ನೋಡಿ.
ಸರ್, ಅವರು ಇಲ್ಲಿವರೆಗೂ ಅವರು ಜಾತಿ ರಾಜಕಾರಣ ಮಾಡಿಲ್ಲ ಸರ್. ಅವರು ಅವರು ಜಾತಿ ರಾಜಕಾರಣ ಅವ್ರು ಜಾತಿ ರಾಜಕಾರಣ ಮಾಡಿದ್ರ ಅಂದ್ರೆ ಮುಖ್ಯಮಂತ್ರಿ ಹಾಕಿದ್ರು ಅವರು.
ಹಾಕಿದ್ರು ಹಾಕಿದ್ರು.
ಅವರು ಜಾತಿ ರಾಜಕಾರಣ ಮಾಡಿದ್ರ ಅಂದ್ರೆ ಮುಖ್ಯಮಂತ್ರಿ ಹಾಕಿದ್ರಿ ಅವರು. ಅವರು ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣ ಮಾಡಕ್ ಬಂದಾರ್ರಿ.
ಈಗ ಜಾತಿ ರಾಜಕಾರಣ ಆರಂಭಿಸ, ಈಗ ಆರಂಭಿಸ.
ಆ ಅಲ್ಲ, ನಾ ನಾವು ಹುಟ್ಟಿದ ಸಮಾಜಕ್ಕೂ ನಾನು ಒಂದಿಟ್ಟು ಏನಾರು ಒಳ್ಳೇದು ಮಾಡ್ಬೇಕಂತೇಳಿ ಒಂದು ಗುಣ ಮೆಚ್ಚಬೇಕ್ರಿ ಸರ. ಎಲ್ಲಾರು ಸಿದ್ದರಾಮಯ್ಯನವ್ರ ಹಂಗೆ ಆದ್ರೆ ಹೆಂಗೆ ಗತಿರಿ ಇದು?
ಆ ವೇದಿಕೆ ಮೇಲೆ ಇದ್ದಾರೆ
ಆದ್ರೂ ನೀವು ಈಶ್ವರಪ್ಪ ನಾಯಕ ಒಪ್ಕೊಂಡೆ ನಿಮ್ಮ ಸಮಾಜ.
ಯಾರ್ರೀ ಅವ್ರು ಒಪ್ಕೊಲಿಲ್ಲ ಅಂದ್ರು ಅವ್ರ ಸಮಾಜಕ್ಕೆ ಅವ್ರು ಕೊಡುಗೆ ಕೊಟ್ಟರು ಅವ್ರು ಸರ್.
ಸರ್, ಇನ್ನೊಮ್ಮೆ ಹೆಸರು ಹೇಳಿ.
ಆ ಚಂದ್ರ.